SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಹಣೆಯ ಮೇಲೆ ಬೆವರ ಹನಿ ಬರದೆ ಜೀವನದಲ್ಲಿ ಎಂದಿಗೂ ಯಶಸ್ಸು ಸಿಗದು. ಇದರ ಅರ್ಥ ಏನಂದ್ರೆ, ಯಾವುದೇ ಒಂದು ಕೆಲಸದಲ್ಲಿ ಆಗಿರ್ಬೋದು, ಯಾವುದೇ ಒಂದು ಪರೀಕ್ಷೆಯಲ್ಲಿ ಅದ್ಭುತವಾದಂಥ ಯಶಸ್ಸು ಸಿಗಬೇಕಾದ್ರೆ ನೀವು ಹಾರ್ಡ್ ವರ್ಕನ್ನು ಮಾಡಬೇಕು. ಹಣೆ ಮೇಲೆ ಬೆವರ ಹನಿ ಬರೋದಂದ್ರೆ ತುಂಬ ಪ್ರಯತ್ನ ಪಡ್ಬೇಕಂತ, ಭಾಳಷ್ಟು ಕಷ್ಟಪಡ್ಬೇಕಂತ. ಅದಕ್ಕೆ ನೀವು ಅತ್ಯುತ್ತಮ ಫಲಿತಾಂಶ ಮಾಡ್ಬೇಕನ್ನೋದು ನಿಮ್ಮ ಗುರಿಯಾಗಿದ್ರೆ, ಉದ್ದೇಶ ಆಗಿದ್ರೆ, ಕನಸಾಗಿದ್ರೆ ನೀವೇನು ಮಾಡ್ಬೇಕಂದ್ರೆ ಪ್ರತಿದಿನ ಇಂತಿಷ್ಟು ತಾಸು ಅಭ್ಯಾಸ ಮಾಡಲೇಬೇಕು. ಅಂದಾಗ ನೀವು ಅಂದ್ಕೊಂಡಂಥ ಗುರಿಯನ್ನು ನಿರೀಕ್ಷೆಗೂ ಮೀರಿ ತಲುಪ್ತೀರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ರಾಜ್ಯ ಮಟ್ಟದ ಅರ್ಧವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕ, ಎರಡು ಅಂಕದ ಪ್ರಶ್ನೆ ಬಿಡಿಸಿದ್ವಿ. ಎರಡು ಅಂಕದ ಕೇವಲ ಎರಡು ಸಮಸ್ಯೆಗಳು ಉಳಿದಿದ್ದವು. ಅವೇ ಎರಡು ಪ್ಲಸ್ ಮೂರು ಅಂಕದ ಹಲವು ಸಮಸ್ಯೆಗಳನ್ನ ಈ ಒಂದು ವಿಡಿಯೋದಲ್ಲಿ ಬಿಡಿಸೋಣ. 23ನೇ ಪ್ರಶ್ನೆ, ತ್ರಿಭುಜ ಎಬಿಸಿಯಲ್ಲಿ ಡಿಇ ಸಮಾಂತರ BC, AD is to 5 centimeter, BD is 7 centimeter ಮತ್ತು AC is 18 centimeter ಆದರೆ ಎಇ ಅನ್ನು ಕಂಡುಹಿಡಿಯಿರಿ. ಇದು ತ್ರಿಭುಜಗಳ ಘಟಕದ ಮೇಲಿನ ಪ್ರಶ್ನೆ, ಥೇಲ್ಸ್ ಪ್ರಮೇಯದ ಮೇಲೆ ಬಿಡಿಸುವಂತ ಸುಲಭ ಪ್ರಶ್ನೆ. ಫಸ್ಟ್ ಈ ತರ ನಾವು ಒಂದು ತ್ರಿಭುಜವನ್ನು ಡ್ರಾ ಮಾಡ್ಕೋಬೇಕು. ಅವರು ತ್ರಿಭುಜ ಕೊಟ್ಟಿಲ್ಲ. ಅವ್ರೇನು ಹೇಳ್ಯಾರ, ತ್ರಿಭುಜ ಎಬಿಸಿ, ಎಬಿಸಿ ತ್ರಿಭುಜ ತೆಗೆದು ಡಿ ಸಮಾಂತರ BC, DE ಅನ್ನು ಹೆಂಗೆ ಎಳಿಬೇಕು? BCಗೆ ಸಮಾಂತರವಾಗಿ ಎಳಿಬೇಕು. ಇದಕ್ಕೆ ಸಮನಾದ ಅಂತರದಲ್ಲಿ ಡಿ ಎಳಿಬೇಕು. Next AD 5 centimeter, AD 5 centimeter, BD 7, BD 7 centimeter. Next AC 18, ಅಂದ್ರೆ 18 ಅಂದ್ರೆ ಕಂಪ್ಲೀಟ್ ಇದೆ. AC 18 centimetre ಐತಿ. ಪ್ರಶ್ನೆ ಏನಂದ್ರೆ ಎಇ ಅನ್ನ ಕಂಡುಹಿಡಿಬೇಕು. AE is equal to question mark. Thales ಪ್ರಮೇಯ ಪ್ರಕಾರ ಎರಡು ರೀತಿ ಬರೀಬಹುದು. ಒಂದು ಏನಂದ್ರೆ, ತ್ರಿಭುಜದ ಯಾವುದೇ ಎರಡು ಬಾಹುಗಳನ್ನ ಎರಡು ವಿಭಿನ್ನ ಬಿಂದುಗಳಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾಂತರವಾಗಿ ಎಳೆದ ರೇಖೆ ಇದು ಏನ್ ಮಾಡ್ತೈತಿ? ಉಳಿದೆರಡು ಬಾಹುಗಳನ್ನ ಸಮಾನುಪಾತ ವಿಭಾಗಿಸುತ್ತೆ. ಅಂದ್ರೆ AD upon BB equal to AE upon CE ಅಂತ ಬರಿಬೋದು, AE upon AC ಅಂತ ಬರಿಬೋದು. ಇದು ಒಂದು ರೀತಿ. ಇನ್ನೊಂದು ರೀತಿ ಹೆಂಗಂದ್ರ, ತ್ರಿಭುಜದಲ್ಲಿ ಒಂದು ಬಾಹುವಿಗೆ ಸಮಾಂತರವಾಗಿ ಒಂದು ರೇಖೆಯನ್ನು ಎಳೆದಾಗ ಉಂಟಾಗುವ ತ್ರಿಭುಜದ ಬಾಹುಗಳು ದತ್ತ ತ್ರಿಭುಜದ ಬಾಹುಗಳಿಗೆ ಸಮಾನುಪಾತದಲ್ಲಿ ಇರ್ತವೆ. ಅಂದ್ರೆ AD upon AB, AE upon AC, DE upon BC, ಈ ತರ ಎರಡೂ ರೀತಿ ಬರೆಯೋದು ಗೊತ್ತಿದೆ. ತ್ರಿಭುಜದ ಒಂದು ಬಾಹುವಿಗೆ ಸಮಾಂತರ ಸರಳ ರೇಖೆ ಎಳೆದ್ರ ಇಲ್ಲೊಂದು ಹೊಸ ತ್ರಿಭುಜ ಉಂಟಾಯ್ತು ನೋಡಿ, ADE ಅಂತೇಳಿ. ADE ತ್ರಿಭುಜ, ABC ತ್ರಿಭುಜ ನೀವು ಸಪ್ರೇಟ್ ಬರ್ಕೊಂಡ್ರೆ ಗೊತ್ತಾಗುತ್ತೆ. ಇವೆರಡು ಸಮರೂಪ ಇರ್ತಾವೆ. ಅವುಗಳ ಅನುರೂಪ ಬಾಹುಗಳ ಅನುಪಾತ AD upon AB, AE upon AC, DE upon BC, ಈ ಥರ. ಹಾಗಾಗಿ ನಾವು ಥೇಲ್ಸ್ ಪ್ರಮೇಯದ ಪ್ರಕಾರ ಏನು ಬರೀಬೋದು ನಾವು? AD upon AB, AD upon AB is equal to AE upon AC. ಇಲ್ಲಿ ಮೂರು ಬಾಹುಗಳ ಅನುಪಾತ ತಗೊಳ್ಳೋ ಅಗತ್ಯತೆ ಇಲ್ಲ. ಯಾವ ಎರಡು ಬಾಹುಗಳ ಅನುಪಾತ ಕೊಟ್ಟಿರ್ತಾರೆ ಅವನ್ನ ಮಾತ್ರ ಬಳಸ್ಕೋಬೇಕು. ನಾವು ಕಂಡುಹಿಡಿಯಬೇಕಾಗಿರೋದೇನು? AE. ಹಾಗಾಗಿ ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡಿದ್ರೆ AE into AB ಆಗ್ತೈತಿ. AE into AB Is equal to AD into AC, AD into AC. ಇವಾಗ ನಾವು ಎ ಇ ಕಂಡುಹಿಡಿಬೇಕಾಗೈತಿ. ಎ ಇ ಅನ್ನ ಹೊರತುಪಡಿಸಿ ಉಳ್ಕಿದ್ದೆಲ್ಲ ಬಲಗಡೆ ಕಳಿಸೋಣ. ಅಂದ್ರೆ ಎ ಬಿ ಎ ಇ ಜೊತೆ ಗುಣಿಸ್ತತಿ, ಬಲಗಡೆ ಕಳಿಸಿ ಭಾಗಿಸ್ತತಿ. AE is equal to AD into D, AD into AC upon AB ಅಲ್ಲಿ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ ಎ ಬಿ. ಈಗ ಏನು ಮಾಡೋಣ? ಎ ಡಿ, ಎ ಸಿ, ಎ ಬಿಗಳ ಬೆಲೆ ತುಂಬೋಣ. ಎ ಡಿ ಅಂದ್ರೆ 5, ಎ ಸಿ ಅಂದ್ರೆ 18, ಎ ಬಿ ಅಂದ್ರೆ ನೋಡ್ರಿ, ಎ ಬಿ ಅಂದ್ರೆ ಏನು ಗೊತ್ತಾ? ಎ ಬಿ ಅಂದ್ರೆ AD plus DB, AD plus DB ಎರಡು ಕೂಡಿಸಿ ಎ ಬಿ ಆಕೈತಿ. ಹಾಗಾಗಿ 5 ಪ್ಲಸ್ 7 ಆಗ್ತೈತಿ. 5 ಪ್ಲಸ್ 7, this implies 5 into 18 upon ಏಳು ಐದು 12, ಆರೇಳು 12, ಆರು ಮೂರಲೆ 18. ಇದೇನಾಯ್ತು? ಐದು ಮೂರಲೆ 15 ಅಪಾನ್ ಎರಡು. 15ಕ್ಕೆ ಎರಡರಿಂದ ಭಾಗಿಸಿದ್ರೆ AE is equal to 7.5 centimeter. ನೋಡಿ, ಎಷ್ಟು ಸುಲಭವಾಗಿ ಬಿಡಿಸ್ಬೋದು. ಥೇಲ್ಸ್ ಪ್ರಮೇಯ ಪ್ರಕಾರ ಎರಡೂ ರೀತಿ ಹೇಳಿಕೆ ಬರೆಯಕ್ಕೆ ಬರ್ತಿರ್ಬೇಕು. AD upon DB equal to AE upon AC ಒಂದು ರೀತಿ, AD upon AB, AE upon AC, DE upon BC ಎರಡೂ ರೀತಿ ಬರೆಯೋದು ಗೊತ್ತಿದ್ರೆ ನೀವು ಸಾಂದರ್ಭಿಕವಾಗಿ ಯಾವುದನ್ನು ಬರೀಬೇಕು ಅನ್ನೋದು ಗೊತ್ತಾಗುತ್ತೆ. 24ನೇ ಪ್ರಶ್ನೆ, ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಐದರಿಂದ ಭಾಗಿಸಲ್ಪಡುತ್ತವೆ? ಇದು ಸಮಾಂತರ ಶ್ರೇಣಿಯೊಳಗ ನೀವು ಮಾದರಿ ಲೆಕ್ಕ ಒಂದು ಈ ಥರದ್ದು ಕಾಣ್ಬೋದು. ಎರಡು ಅಂಕಿಗಳ ಎಷ್ಟು ಸಂಖ್ಯೆಗಳು ಮೂರರಿಂದ ಭಾಗಿಸಲ್ಪಡುತ್ತವೆ ಅಂತ ಪ್ರಶ್ನೆ ಐತಿ. ಅದನ್ನ ಅವರು ಸ್ವಲ್ಪ ಮಾಡಿಫೈ ಮಾಡಿ ಐದರಿಂದ ಅಂತ ಕೇಳಿದ್ದಾರೆ. ಹಾಗಾಗಿ ಎಲ್ಲ ಮಾದರಿ ಲೆಕ್ಕನೂ ಕೂಡ ಬಿಡಿಸಿದ್ರೆ ನೀವು ಔಟ್ ಆಫ್ ಔಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದನ್ನು ಫಸ್ಟ್ ನಾವು ಶ್ರೇಣಿಯೊಳಗೆ ಬರೆಯೋಣ. ಐದರಿಂದ ಭಾಗವಾಗುವ ಎರಡು ಅಂಕಿಯ ಸಂಖ್ಯೆಗಳು. ಐದರಿಂದ ಭಾಗವಾಗುವ ಎರಡು ಅಂಕಿ ಸಂಖ್ಯೆ ಅಂದ್ರೆ 10, 15, 20, 25 ಡ್ಯಾಶ್ ಡ್ಯಾಶ್. ಎರಡು ಅಂಕಿಯ ಕೊನೆಯ ಸಂಖ್ಯೆ 99. 99 ಐದರಿಂದ ಭಾಗ ಹೋಗೋದಿಲ್ಲ, 98 ಹೋಗೋದಿಲ್ಲ, 97 ಹೋಗೋದಿಲ್ಲ, 96 ಹೋಗೋದಿಲ್ಲ, 95 ಹೋಗ್ತೈತಿ. ಅಂದ್ರೆ 10, 15, 20, 25 ಹಿಂಗೆ ಐದೈದು ಹೆಚ್ಚು ಮಾಡ್ಕೊಂತ 95ರ ತನಕ ಹೋದಾಗ ಎಷ್ಟಕ್ಕ ಇವು ಪದಗಳಂತ ಪ್ರಶ್ನೆ. ಹಾಗಾಗಿ ನಾವು ಫಸ್ಟ್ ಮೊದಲ ಪದ ಎಷ್ಟೈತಿ? 10. ಸಾಮಾನ್ಯ ವ್ಯತ್ಯಾಸ A two minus A one. 15 minus 10 ಅಂದ್ರೆ ಎಷ್ಟು? ಐದು. 95ನ್ನ ಎಷ್ಟನೇ ಪದ ಅನ್ನೋದು ಗೊತ್ತಿಲ್ಲ ನಮಗೆ. ಎ ಎನ್ ಅಂತೇಳಿ ತಗೊಳ್ಳೋದು. A n is to 95. ಕಂಡುಹಿಡಿಯಬೇಕಾಗಿರೋದೇನು? N, ಪದಗಳ ಸಂಖ್ಯೆ, ಕ್ವಶನ್ ಮಾರ್ಕ್. ಸಮಾಂತರ ಶ್ರೇಣಿ ಎನ್ನೇ ಪದ ಕಂಡುಹಿಡಿಯೋ ಸೂತ್ರ a n is equal to a plus n minus one into d. ಈ ಸೂತ್ರದಲ್ಲಿ ಎ ಎನ್ ಅಂತಲೇ 95 ತುಂಬೋಣ. ಎ ಅಂದ್ರೆ ಮೊದಲ ಪದ 10, ಎನ್ ಕಂಡುಹಿಡಿತಾ ಇದೀವಿ, n as it is, d ಸಾಮಾನ್ಯ ವ್ಯತ್ಯಾಸ ಐದು. 95, ಈ ಪ್ಲಸ್ 10 ಈ ಕಡೆ ಹೋದ್ರೆ ಮೈನಸ್ 10. ಇಲ್ಲಿ ಏನು ಉಳಿತು? ಎನ್ ಮೈನಸ್ ಒನ್ ಇಂಟು ಐದು. 95ರ 10 ಕಳೆದ್ರೆ 85.
ಈ ಕಡೆ ಏನು ಮಾಡುತ್ತೆ? ಎನ್ ಮೈನಸ್ ಒನ್ ಇಂಟು ಐದು. ಈ ಐದು ಎನ್ ಮೈನಸ್ ಒನ್ ಜೊತೆ ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಏನಾಯ್ತದ? 85 ಅಪಾನ್ ಐದು is equal to n minus one. 85ಕ್ಕೆ ಐದರಿಂದ ಭಾಗಿಸಿದ್ರೆ ಐದೊಂದೇ ಐದೊಂದೇ ಐದು, ಮೂರು ಉಳಿತು, ಐದು ಏಳು 35, 17. ಈ ಮೈನಸ್ ಒಂದು ಈ ಕಡೆ ಬಂದ್ರೆ ಪ್ಲಸ್ ಒನ್. ಹಾಗಾಗಿ ಎನ್ is equal to 17 plus ಒಂದು 18. ಅಂದ್ರೆ ನೀವು ಲಾಸ್ಟಿಗೆ ಉತ್ತರ ಬರೀಬೇಕು ಏನಂತೇಳಿ, ಎರಡು ಅಂಕಿಗಳ 18 ಸಂಖ್ಯೆಗಳು ಐದರಿಂದ ಭಾಗಿಸಲ್ಪಡುತ್ತವೆ. ಆ ಥರ ಒಂದು ಲೈನ್ ಬರೀರಿ. ಅಷ್ಟು ಮಾಡಿದ್ರೆ ಎರಡಕ್ಕೆ ಎರಡು ಅಂಕ ಸಿಗ್ತದೆ. 25ನೇ ಪ್ರಶ್ನೆ, 135 ಮತ್ತು 75ರ ಮಸಾವನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿದು ನಂತರ ಮಸ ಅಂದ್ರೆ 135 75ರ ಮಸ ಮತ್ತು 20ರ ಲಸವನ್ನು ಕಂಡುಹಿಡಿಯಿರಿ. ನೋಡಿ, ಪ್ರಶ್ನೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ದಿದ್ರೆ ನಾವು ಅರ್ಧ ಅಂಕ ಅಂದ್ರೆ ಒಂದಿಷ್ಟು ಅರ್ಧ ಅಂಕ ಕಳ್ಕೊಬೇಕಾಗತ್ತೆ. ಅದು ಕರೆಕ್ಟ್ ಪ್ರಶ್ನೆ ಅರ್ಥ ಮಾಡ್ಕೊಳ್ಳೋದು. ಇವು 135 75ರ ಮಸವನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಬೇಕು. ಇದು ಫಸ್ಟ್ ಕ್ವಶನ್. ಇವೆರಡದ ಮಸ ಕಂಡುಹಿಡಿಬೇಕು. ನೆಕ್ಸ್ಟ್ ಕ್ವಶನ್, ಇವು ಎರಡರದ ಮಸ ಏನು ಬರ್ತೈತಿಲ್ಲ, ಒಂದು ನಂಬರ್ ಬರ್ತೈತಿ, ಎಷ್ಟೋ ಬರ್ತೈತಿ, ಆ ನಂಬರ್ ಪ್ಲಸ್ 20 ಅನ್ನುವಂಥ ನಂಬರ್, ಆ ಎರಡೂ ನಂಬರ್ಗಳದ್ದು ಲಸ ಕಂಡುಹಿಡಿಬೇಕು. ಸಿಂಪಲ್ ಆಗಿ ಫಸ್ಟ್ ನಾವು 135 ಮತ್ತು 75 ಇವುಗಳ ಮಸವನ್ನು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿಯೋದು ಹೇಗೆ ಅನ್ನೋದು ನೋಡೋಣ. ಅಂದ್ರೆ ಇವುಗಳನ್ನು ಅವಿಭಾಜ್ಯ ಸಂಖ್ಯೆಯಿಂದ ಭಾಗಿಸ್ತಾ ಹೋಗೋಣ. ಅವಿಭಾಜ್ಯ ಸಂಖ್ಯೆ ಅಂದ್ರೆ ಗೊತ್ತಾಯ್ತಲ್ಲ, ಒಂದು ಮತ್ತು ಅದೇ ಸಂಖ್ಯೆಯಿಂದ ಮಾತ್ರ ಭಾಗವಾಗುವಂಥವು, ಎರಡು ಅಪವರ್ತನ ಮಾತ್ರ ಹೊಂದಿರುವಂಥ ಸಂಖ್ಯೆ ನಾವು ಅವಿಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ಈ ಬಿಡಿ ಸ್ಥಾನದಲ್ಲಿ ಐದರಿಂದ ಐದರಲ್ಲಿ ಭಾಗ ಹೋಗ್ತೀವಿ. ಐದು ಏಳೇ 10, ಮೂರು ಉಳಿತು, ಐದು ಏಳು 35, ಮೂರೊಂಬತ್ತಲೇ 27, ಮೂರು ಮೂರಲೆ ಮೂರು ಒಂದೇ. 75ನ್ನು ಐದ ಒಂದೇ ಐದು, ಐದು ಐದು 25, ಐದ ಮೂರಲೆ, ನೆಕ್ಸ್ಟ್ ಮೂರ ಒಂದೇ. ಇವನ 135 ಮತ್ತು 75 ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ಬರೆದ್ರ ನೋಡಿದು ತ್ರೀ ಕ್ಯೂಬ್ ಇಂಟು ಫೈವ್ ಆಗ್ತೈತಿ. ಇದು ಮೂರು ಮೂರು ಸರಿ ಐತಿ ಇಂಟು ಫೈವ್, ಇದು ತ್ರೀ ಇಂಟು ಫೈವ್ ಸ್ಕ್ವೇರ್ ಆಗ್ತೈತಿ. ಮೂರು ಒಂದೇ ಸರಿ ಐತಿ, ಐದು ಎರಡು ಸರಿ ಐತಿ, ಹಾಗಾಗಿ ಫೈವ್ ಸ್ಕ್ವೇರ್. ಮಸ ಅಂದ್ರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಎರಡದ್ರಾಗ ಕಾಮನ್ ಇದ್ದದ್ದು, ಕಾಮನ್ ಇದ್ದದ್ರಾಗ ಕಡಿಮೆ ಘಾತಾಂಕವನ್ನು ಕನ್ಸಿಡರ್ ಮಾಡೋಣ. ಇಲ್ಲಿ ಮೂರು ನೋಡ್ರಿ, ಮೂರು ಇಲ್ಲಿ ಐತಿ, ಇಲ್ಲೇ ಐತಿ. ಕಾಮನ್ ಇದ್ರಾಗ ಕಡಿಮೆ ಘಾತಾಂಕ ಮೂರು. ಐದು ಇಲ್ಲಿ ಐತಿ, ಇಲ್ಲೇ ಐತಿ. ಐದು ಐದು ಸ್ಕ್ವೇರ್ ಒಳಗೆ ಮಸ ಅಂದ್ರೆ ಕಡಿಮೆ ಘಾತಾಂಕ ತಗೋಬೇಕು, ಇಂಟು ಐದು. ಹಾಗಾಗಿ ಎಷ್ಟು ಬಂತು? 15. 135 75ರ ಮಸ 15. ಈ ಲಸ ಯಾವ್ದಾದ್ರು ಕಂಡುಹಿಡಿಬೇಕಂದ್ರೆ 15 ಮತ್ತು ಈ 20 ಈ ನಂಬರಿಂದ ಕಂಡುಹಿಡಿಬೇಕು ನಾವು. ನಾವಿಲ್ಲಿ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಬೋದು. ಇನ್ನೊಂದು ಮೆಥಡ್ ಐತೆ, ನಾವು ನಾರ್ಮಲ್ ಆಗಿ ಭಾಗಿಸ್ತೇವೆ. ಈಗ ಫಸ್ಟ್ ನಾವು ಅವಿಭಾಜ್ಯ ಅಪವರ್ತನದಿಂದ ಕಂಡುಹಿಡಿತೀನಿ. ಇದನ್ನ ಮೂರೈಲೆ 15 ಅಂತ ಬರಿತೀನಿ. 20ನ್ನ ನಾಲ್ಕೈದಲೆ 20 ಅಂತ ಬರಿಬೋದು. ನಾಲ್ಕು ಅಂದ್ರೆ two square, two square into five. ಲಸ ಲಸ ಅಂದ್ರ ಸಾಮಾನ್ಯ ಅಪವರ್ತನ, ಸಾಮಾನ್ಯವಲ್ಲದ ಅಪವರ್ತನ, ಎರಡು ಗುಣಲಬ್ಧಕ್ಕೆ ಲಸ ಅಂತ ಕರಿತೀವಿ ನಾವು. ಫಸ್ಟ್ ಕಾಮನ್ ಏನೈತಿ? 5 ಕಾಮನ್ ಐತಿ, ಎರಡು ಕಡೆ 5 ಬರೇನ. ನೆಕ್ಸ್ಟ್ ಕಾಮನ್ ಇಲ್ಲದ್ದು 3 ಕಾಮನ್ ಇಲ್ಲ. ನೆಕ್ಸ್ಟ್ 2 ಕೂಡ ಕಾಮನ್ ಇಲ್ಲ, ಅಂದ್ರೆ 2 ಸ್ಕ್ವೇರ್ ಕಾಮನ್ ಇಲ್ಲ, 2 ಸ್ಕ್ವೇರ್ ಆಸ್ it is. 2 square ಅಂದ್ರೆ 4, 4 3 12, 12 5 60. ಅಂದ್ರೆ ಇವೆರಡರದ ಮಸ 15 ಮತ್ತು 20, ಈ ಎರಡು ಸಂಖ್ಯೆಗಳ ಲಸ 60. ಅಥವಾ ನೀವು ಬೇರೆ ಮೆಥಡ್ಲೆ ಯೂಶ್ವಲಿ ಮಾಡ್ತಿರ್ತಿಲ್ಲ, ಹೆಂಗೆ ಮಾಡ್ತೀರಿ? ಐದು ಮೂರಲೆ 15, ಐದು ನಾಲ್ಕಲೆ 20. ಒಮ್ಮೆ 3 ತೊಗೊಳ್ಳೋಣ, ಒಮ್ಮೆ 4 ತೊಗೊಳ್ಳೋಣ, ಇವನ್ ಗುಣಿಸ್ಬಿಡೋದು. ಐದು ಮೂರಲೆ 15, 15 ನಾಲ್ಕಲೆ 60. ಹಿಂಗೆ ಮಾಡೋದು ಕೂಡ ಅಷ್ಟೇ ಬರ್ತೈತಿ. ಇಷ್ಟು ಮಾಡಿದ್ರೆ ನೋಡ್ರಿ ಎಷ್ಟು ಸರಳ ಐತೆ ಸಮಸ್ಯೆ, 3ಕ್ಕೆ 3 ಅಂಕ ಸುಲಭವಾಗಿ ತಗೋಬೋದು. ಎಸ್, 26ನೇ ಪ್ರಶ್ನೆ. ಎ ಬಿಂದು ನಿರ್ದೇಶಾಂಕಗಳು 7 -2, ಬಿ ಬಿಂದು ನಿರ್ದೇಶಾಂಕ 5 1, ಸಿ ಯ ನಿರ್ದೇಶಾಂಕ 3 4. ಈ ಬಿಂದುಗಳು ಸರಳ ರೇಖಾಗತವಾಗಿವೆ ಎಂದು ಸಾಧಿಸಿ. ಇದು ಹಳೆಯ ಸಿಲೆಬಸ್ ಪ್ರಕಾರ ತ್ರಿಭುಜದ ವಿಸ್ತೀರ್ಣ ಮೇಲೆ ಕೂಡ ಬಿಡ್ಸಕ್ ಬರ್ತಿತ್ತು, ಬಟ್ ಈ ಸಾರಿ ಅದನ್ನ ಕಾನ್ಸೆಪ್ಟ್ ತೆಗೆದು ಹಾಕಿದ್ದಾರೆ. ಹಾಗಾಗಿ ನಾವು ಒಂದು ಸರಳ ರೇಖೆಯನ್ನು ಡ್ರಾ ಮಾಡಿಕೊಂಡು ಇದು ಎ ಬಿಂದು, ಇದು ಬಿ ಬಿಂದು, ಇದು ಸಿ ಬಿಂದು ಅಂತ ಕೊಟ್ಟು, ಎ ಅಂದ್ರೆ 7 -2, ಬಿ ಅಂದ್ರೆ 5 1, ಸಿ ಅಂದ್ರೆ 3 4, ಈ ಥರ ಕೊಟ್ಟು ಒಂದೇ ರೇಖೆ ಮೇಲೆ ಅದನ್ನು ಪ್ರೂವ್ ಮಾಡೋದು ಹೆಂಗಂದ್ರೆ ಎ ಬಿ ಅಳತಿ ಕಂಡುಹಿಡಿಯೋದು ಅಥವಾ ಎ ಬಿ ದೂರ ಕಂಡುಹಿಡಿಯೋದು, ನೆಕ್ಸ್ಟ್ ಬಿ ಸಿ ದೂರ ಕಂಡುಹಿಡಿಯೋದು. ಎ ಬಿಯ ದೂರ ಅಂದ್ರೆ ದೂರ ಕಂಡುಹಿಡಿಯೋ ಸೂತ್ರ ಬಳಸ್ಕೊಂಡು ಎ ಮತ್ತು ಬಿ ಬಿಂದು ನಡುವಿನ ದೂರ ಕಂಡುಹಿಡಿಯೋದು, ಅಂದ್ರೆ ಇದ್ರ ಉದ್ದ ಸಿಗ್ತೈತೆ ನಮ್ಗೆ. ನೆಕ್ಸ್ಟ್ ದೂರ ಕಂಡುಹಿಡಿಯೋ ಸೂತ್ರ ಬಳಸ್ಕೊಂಡು ಬಿ ಮತ್ತು ಸಿ ಇವುಗಳ ನಡುವಿನ ದೂರ ಅಂದ್ರೆ ಬಿ ಸಿ ಉದ್ದ ಸಿಗ್ತದೆ. ನೆಕ್ಸ್ಟ್ ಎ ಮತ್ತು ಸಿ ಬಿಂದುಗಳ ನಡುವಿನ ದೂರ ಅಂದ್ರೆ ಎ ಸಿ ಉದ್ದ ಕಂಡುಹಿಡಿಬೇಕು. ಲಾಸ್ಟಿಗೆ ಏನು ಮಾಡ್ಬೇಕಂದ್ರೆ ಎ ಬಿ ಉದ್ದ ಗೊತ್ತಿರ್ತೈತಿ, ಬಿ ಸಿ ಉದ್ದ ಗೊತ್ತಿರ್ತೈತಿ, ಎ ಸಿ ಉದ್ದ ಗೊತ್ತಿರ್ತೈತಿ. ಎ ಬಿ ಮತ್ತು ಬಿ ಸಿ ಕೂಡಿಸಿದ್ರೆ ಎ ಸಿಗೆ ಸಮ ಐತೆ ಅಂತೇಳಿ ಸಾಧಿಸ್ಬಿಟ್ರೆ ಆಟೋಮೆಟಿಕಲಿ ಅವು ಏನಕ್ಕವು ಸರಳ ರೇಖಾಗತವಾಗಿ ಅಂತ ಪ್ರೂವ್ ಆಗ್ತದೆ. ಫಸ್ಟ್ ಏನು ಮಾಡೋಣ ನಾವು? ಎ ಮತ್ತು ಬಿ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋಣ, ದೂರ ಕಂಡುಹಿಡಿಯೋ ಸೂತ್ರ ಬಳಸಿ. ಅಂದರೆ ಇದನ್ನು ನಾವು x1 y1, ಇದನ್ನು x2 y2 ಅಂತ ತಗೊಳ್ಳೋಣ. ದೂರ ಕಂಡುಹಿಡಿಯೋ ಸೂತ್ರ square root of x2 minus x1 whole square plus y2 minus y1 whole square. Yes, x2 ಅಂದ್ರೆ ಎಷ್ಟೈತಿ? 5 ಐತಿ. x1 7 ಐತಿ, ಹೋಲ್ ಸ್ಕ್ವೇರ್. y2 ಅಂದ್ರೆ 1 ಮೈನಸ್ y1. ಆದಮೇಲೆ ಮೈನಸ್ ಇರೋ ಪದ ಬರೀಬೇಕಾದ್ರೆ ಬ್ರಾಕೆಟ್ನೇ ಬರೀಬೇಕು, ಮೈನಸ್ 2 ಹೋಲ್ ಸ್ಕ್ವೇರ್. ನೋಡಿ, y2 ಅಂದ್ರೆ 1 ಮೈನಸ್ y1 ಅಂದ್ರೆ ಮೈನಸ್ 2 ಐತಿ, ಹಾಗಾಗಿ ಮತ್ತೊಂದು ಬ್ರಾಕೆಟ್ನ ಬರಿತೀವಿ.
ಏಳರಾಗ ಐದು ಕಳೆದ್ರೆ ಎರಡು, ಮೈನಸ್ ಎರಡು ಹೋಲ್ ಸ್ಕ್ವೇರ್. ಇದೇನಾಕತಿ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಕತಿ. ಒಂದು ಪ್ಲಸ್ ಎರಡು ಅಂದ್ರೆ ಮೂರು, ಮೂರು ಸ್ಕ್ವೇರ್. ಏನಾಯ್ತು? ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು, ಮೂರು ಸ್ಕ್ವೇರ್ ಅಂದ್ರೆ ಒಂಬತ್ತು. ಡಿ ಬೆಲೆ ಸ್ಕ್ವೇರ್ ರೂಟ್ ಆಫ್ 13 ಮಾನಗಳು. ನೆಕ್ಸ್ಟ್ ಈಗ ನಾವು ಬಿ ಮತ್ತು ಸಿ ಬಿಂದುಗಳ ನಡುವಿನ ದೂರ ಕಂಡುಹಿಡಿಯೋಣ. ಈಗ ಗೊತ್ತಾಗಿದೆ ಎ ಬಿ ಉದ್ದ ಎಷ್ಟಾಗ್ತದೆ? ಸ್ಕ್ವೇರ್ ರೂಟ್ ಆಫ್ 13 ಮಾನಗಳು. ಅದೇ ಥರ ಬಿ ಸಿ ಉದ್ದ ಕಂಡುಹಿಡಿಯೋಣ. ಬಿ ಸಿ ಉದ್ದ ಅಥವಾ ಬಿ ಮತ್ತು ಸಿ ಬಿಂದುಗಳ ನಡುವಿನ ದೂರ. ಅವಾಗ ನೀವು ಇದನ್ನ x1 y1, ಇದನ್ನ ನೀವು x2 y2 ಅಂತ ತಗೋರಿ. ಸೂತ್ರ x2 minus x1 whole square plus y2 minus y1 whole square. Yes, x2 ಅಂದ್ರೆ ಎಷ್ಟೈತೆ ನೋಡ್ರಿ, ಮೂರು. ಎಕ್ಸ್ ಒನ್ ಅಂದ್ರೆ ಐದು whole square plus y2 ಅಂದ್ರೆ ನಾಲ್ಕು ಮೈನಸ್ ವೈ ಒನ್ ಅಂದ್ರೆ ಒಂದು ಹೋಲ್ ಸ್ಕ್ವೇರ್. ಸುಲಭೀಕರಿಸಿ. ಪ್ಲಸ್ ಮೂರು ಮೈನಸ್ ಐದು, ಐದರ ಮೂರು ಕಳೆದ್ರೆ ಮೈನಸ್ ಎರಡು, ಮೈನಸ್ ಎರಡು ಹೋಲ್ ಸ್ಕ್ವೇರ್. ಇದು ನಾಲ್ಕರ ಒಂದು ಕಳೆದ್ರೆ ಮೂರು, ಮೂರು ಸ್ಕ್ವೇರ್. ಎರಡು ಸ್ಕ್ವೇರ್ ಅಂದ್ರೆ ನಾಲ್ಕು, ಮೂರು ಸ್ಕ್ವೇರ್ ಅಂದ್ರೆ ಒಂಬತ್ತು. ನೋಡಿ ಎಷ್ಟಾಗುತ್ತೆ? ಒಂಬತ್ತು ನಾಲ್ಕು 13. ಅಂದರೆ ಇದು ಕೂಡ ಬಿ ಸಿ ಉದ್ದ ಕೂಡ ಏನು ಬಂತಂದ್ರೆ ಬಿ ಸಿ ಉದ್ದ ಕೂಡ 13 ಮಾನಗಳು. ಈ ಲಾಸ್ಟ್ ಅನ್ನ ನಾವು ಎ ಸಿ ಉದ್ದ ಕಂಡುಹಿಡಿಬೇಕು. ಎ ಸಿ ಉದ್ದ ಅವಾಗ ನೀವು ಇದು ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು ಅಂತ ತಗೋಬೇಕು. Square root of x2 minus x1 whole square plus y2 minus y1 whole square ತಗೊಂಡು ಎಕ್ಸ್ ಟು ಅಂದ್ರೆ ಎಷ್ಟಾಗುತ್ತೆ ನೋಡಿ. ಎಕ್ಸ್ ಟು ಅಂದ್ರೆ ಮೂರು, ಎಕ್ಸ್ ಒನ್ ಅಂದ್ರೆ ಏಳು. ಮೂರು ಮೈನಸ್ ಏಳು whole square plus y2 ಅಂದ್ರೆ ನಾಲ್ಕು ಮೈನಸ್ ವೈ ಒನ್. ನೋಡಿ, ವೈ ಒನ್ ಅಂದ್ರೆ ಮೈನಸ್ ಟು ಐತಿ, ಹಾಗಾಗಿ ಇದನ್ನ ಪುಷ್ಪಾವರಣ ಹಾಕ್ತೇನೆ ನಾನು. ಮೈನಸ್ ವೈ ಟು ಅಂದ್ರೆ ನಾಲ್ಕು ಮೈನಸ್ ವೈ ಒನ್ ಅಂದ್ರೆ ಮೈನಸ್ ಟು ಐತಿ, ಬ್ರಾಕೆಟ್ನಾಗ ಬರ್ತೈತಿ, ಮೈನಸ್ ಟು ಪುಷ್ಪಾವರಣ ಸ್ಕ್ವೇರ್. ಇದನ್ನು ಸುಲಭೀಕರಿಸೋಣ. ಮೂರು ಮೈನಸ್ ಏಳು ಅಂದ್ರೆ ಏಳರ ಮೂರು ಕಳೆದ್ರೆ ಮೈನಸ್ ನಾಲ್ಕು ಬರ್ತೈತಿ. ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಪ್ಲಸ್ ಇದೇನಾಕೈತಿ? Four minus into minus plus, ನಾಲ್ಕು ಎರಡು ಆರು ಆಕೈತಿ, ಆರು ಸ್ಕ್ವೇರ್. ಸುಲಭೀಕರಿಸೋಣ. ನಾಲ್ಕು ಸ್ಕ್ವೇರ್ ಅಂದ್ರೆ 16, ಆರು ಸ್ಕ್ವೇರ್ ಅಂದ್ರೆ 36. ಎಷ್ಟಾಯ್ತು ಅಂದ್ರೆ 36, 16, 52 ಆಯ್ತು. 52ನ್ನು ನಾವು ಒಂದು ವರ್ಗ ಸಂಖ್ಯೆ ಇನ್ನೊಂದು ವರ್ಗವಲ್ಲ ಸಂಖ್ಯೆ ಗುಣತ್ವ ಬರೆದ್ರೆ ಏನಾಗುತ್ತೆ ನೋಡೋಣ. ಎ ಸಿ is equal to ನಾಲ್ಕ ಹದಿಮೂರಲೆ 52, ನಾಲ್ಕು ಹದಿಮೂರಲೆ 52. ನಾಲ್ಕು ಹೊರಗೆ ಬಂದ್ರೆ ಏನಾಯ್ತದೆ? AC is equal to 2 root 13. A ಸಿನೂ ಗೊತ್ತಾಯ್ತು ಈಗ ನಮಗೆ. ಎ ಬಿ ಗೊತ್ತಾಯ್ತು, ಬಿ ಸಿ ಗೊತ್ತಾಯ್ತು, ಎ ಸಿ ಗೊತ್ತಾಯ್ತು. ಈಗ ಎ ಬಿ ಮತ್ತು ಬಿ ಸಿ ಕೂಡಿಸಿದ್ರೆ ಎ ಸಿ ಬಂದ್ಬಿಟ್ರೆ ಅವು ಸರಳ ರೇಖಾವೃತ್ತ ಆಗಿರ್ತಾವೆ. AC is equal to AB plus BC ಆಗಿತ್ತಿಲ್ಲ ನೋಡೋಣ. AC ಅಂದ್ರೆ ಏನು? 2 root 13. AB ಅಂದ್ರೆ ಎಷ್ಟು? √13. BC ಅಂದ್ರೆ ಅದು ಕೂಡ √13. ನೋಡ್ರಿ, √13 √13 ಸಮರೂಪ ಕರ್ಣಿಗಳು. ಸಮರೂಪ ಕರ್ಣಿ ಇದ್ರೆ ಕೂಡ್ಸಕ್ಕೆ ಬರ್ತೈತಿ. ಸಮರೂಪ ಕರ್ಣಿ ಕೂಡ್ಸೋದು ಹೇಗೆ? ಅವುಗಳ ಸಹಗುಣಕ ಕೂಡಿಸ್ಬೇಕು. ಒಂದು √13, ಒಂದು √13, ಎರಡು √13. ನೋಡಿ, ಸಮ ಆಯ್ತು. ಅಂದ್ರೆ ಇಲ್ಲಿ AC equal to AB plus BC ಆಗಿದೆ. Therefore A, B ಮತ್ತು ಸಿಗಳು ಸರಳ ರೇಖಾಗತವಾಗಿದೆ. ಈ ಥರ ಸುಲಭವಾಗಿ ನೀವು ದೂರ ಕಂಡುಹಿಡಿಯೋ ಸೂತ್ರ ಬಳಸಿಕೊಂಡು ಸಾಧಿಸಬಹುದು. ಮುಂದಿನ ವಿಡಿಯೋದಲ್ಲಿ ಭಾಳ ಇಂಪಾರ್ಟೆಂಟ್, ಸ್ವಲ್ಪ ನಿಮ್ಗೇನು ಅಪ್ಲೈಡ್ ಅಂತ ಅನಿಸಿದವು ಮೂರು ಅಂಕದ ಭಾಳ ಇಂಪಾರ್ಟೆಂಟ್ ಸಮಸ್ಯೆಯನ್ನು ತುಂಬ ಸುಲಭವಾಗಿ ಬಿಡಿಸೋದು ಹೇಗೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸೋಣ. ಇವಿಷ್ಟು ಸಮಸ್ಯೆನ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಇದಿಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.